ನಮ್ಮ ತೋಟದಲ್ಲಿ ಅಣಬೆ ರೋಗ, ಆಮೇಲೆ ಸುಳಿ ರೋಗ, ಆಮೇಲೆ ಪೋಷಕಾಂಶದ ಕೊರತೆಯಿಂದ ಕ್ರಾಸ್ಗಣ್ಣಾಗಿದ್ವು. ಹಿಂದಿನ ವರ್ಷ ನಮ್ಮದು ಬರೀ ಎಪ್ಪತ್ತು ಕ್ವಿಂಟಲ್ ಇಳುವರಿ ಬಂದಿತ್ತು. ಅದು ಈ ವರ್ಷದ ನಿರೀಕ್ಷೆ ಒಂದು ಎರಡು ನೂರ ಹತ್ತು ಕ್ವಿಂಟಲ್ ಆಗ್ಬೋದು ಸರ್.
ಈ ವರ್ಷದ ನಿರೀಕ್ಷೆ ಏಳ್ನೂರ ಹತ್ತು ಕ್ವಿಂಟಲ್ ಅನುಮಾನದಾಗ ಮಾಡೀರಿ.
ಹಾಂ ರೀ, ಅನುಮಾನದಲ್ಲೇ ಮಾಡ್ಸಿದ್ದು ಸರ್.
ಈಗ ನಿಮ್ಗೆ ಅದ್ರದ್ದು ರಿಸಲ್ಟ್ ಗೊತ್ತಾಗೈತೆ ಅಂತ ಈಗ ಗೊತ್ತಾಗೈತೆ.
ಹಾಂ, ಈಗ ಗೊತ್ತಾಯ್ತು ಸರ್. ಹಾಂ ರೀ,
ಅಂದ್ರೆ ಮೊದಲು ಅನುಮಾನದಾಗನೇ ನೀವು ಮಾಡೀರಿ, ಅಂದ್ರೆ ಗೈಡ್ ಮಾಡೇವಿ ಅಂತ ಮಾಡೀರಿ, ಒತ್ತಾಯದ ಮೇಲೇ ಮಾಡೈತಿ.
ತಗ್ ಹಾಂ ರೀ, ನಿಮ್ಮ ಒತ್ತಾಯದ ಮೇರೆಗೆ ಮಾಡಿರಿ ಸರ್.
ಅಂದ್ರೆ ಇದು ಒತ್ತಾಯದ ಮೇಲೇ ಆಗಿದೆ. ಅಂದ್ರೆ ನಿಮ್ಗೆ ಹಿಂಗೆ ನಂಬಿಕೆ ಇತ್ತ ಎಪ್ಪತ್ತರಿಂದ ಎರಡು ನೂರ ಹತ್ತು ಕ್ವಿಂಟಲ್ಗೆ ಇದು ಸಡನ್ನಾಗಿ ಹೋಗುತ್ತಾ ಅಂತೇಳಿ? ಗೊನೆ ಎಣ್ಸಕ್ಕೆ ಹೇಳಿದ್ದೆ ನಾನು ನಿಮಗೆ.
ಹಾಂ, ಎಣ್ಸಿ ಹೇಳಿ ಸರ್.
ಎಷ್ಟು ಗೊನೆ ಅದಾವೆ ಈಗ ನಿಮಗೆ?
ಎರಡು ಸಾವಿರದ ನೂರು ಗೊನೆ ಇದೆ ಸರ್. ಅಷ್ಟೇನು ಅವಶ್ಯನೇ ಇದ್ದಿಲ್ಲ ಅನ್ನಿಸ್ತು ಸರ.
ಹಾಂ,
ಆದ್ರೆ ಮಾ ಡ್ರಂಚ್ ಮಾಡ್ಸೋ ಮುಂದೆ ಅನುಮಾನದೊಳಗನ ಮಾಡ್ಸಿದ್ದು ಸರ್ ಅದನ್ನು.
ಟೋಟಲ್ ಒಂದೂವರೆ ಲಕ್ಷದ ಇನ್ವೆಸ್ಟ್ಮೆಂಟನ್ನು ಈ ವರ್ಷ ಹದಿನಾಲ್ಕು ನೂರು ಗಿಡಕ್ಕೆ ಇವ್ರು ಮಾಡಿದ್ದಾರೆ. ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾವಿವತ್ತು ಇಟಗಿ ರಾಣೆಬೆನ್ನೂರಿನಿಂದ ಎಷ್ಟು ಬಸ್ಸು?
ಒಂದು ಏಳು ಕಿಲೋಮೀಟ್ರ್ ಸರ್.
ಏಳು ಕಿಲೋಮೀಟ್ರು. ಹಾಂ, ಬಸವರಾಜ್ ತಿಮ್ಮಾಪುರ ಅವ್ರ ಪ್ಲಾಟ್ನಲ್ಲಿ ಇವತ್ತಿದ್ದೀವಿ. ಭಾಳ ವಿಶೇಷ ಏನು ಅಂತಂದರೆ ಹದಿಮೂರನೇ ವರ್ಷದ ಅಡಿಕೆ ಪ್ಲಾಟು. ಇಲ್ಲಿ ನಾವು ಇವತ್ತು ಈ ಪ್ಲಾಟ್ನಲ್ಲಿ ಏನು ಅಂದರೆ ಅವರು ಈ ವರ್ಷ ನಮ್ಮ ಮಾರ್ಗದರ್ಶನದೊಳಗೆ ಅಂದರೆ ಕೆರನ್ ಮಾರ್ಗದರ್ಶನದೊಳಗೆ ಅವರೊಂದು ಬಸಿಗಾಲುವೆನ ಮಾಡ್ತಾರೆ. ನವಂಬರ್ದಿಂದ ಅವರು ಒಂದು ಕೆಲಸ ಪ್ರಾರಂಭ ಮಾಡ್ತಾರೆ. ಆ ಕೆಲಸಗಳು ಏನು, ಆನಂತರ ಅವ್ರದ್ದು ಅಡಿಕೆ ಇಳುವರಿ ಏನು ಬಂತು, ನಂತರ ಅವೆಲ್ಲ ವಿಚಾರಗಳನ್ನು ಇವತ್ತು ನಾವು ಬಸವರಾಜರಿಂದ, ಅವ್ರ ತಂದೆ ಇದ್ದಾರೆ, ಮತ್ತು ಅವ್ರ ಅಣ್ಣ ಇದ್ದಾರೆ, ಮತ್ತು ಅವ್ರ ತಮ್ಮ ಇದ್ದಾರೆ, ಇವರೆಲ್ಲರೂ ಅಂದರೆ ಇಲ್ಲಿ ಭಾರಿ ಡೆಡಿಕೇಶನ್ ಆಗಿ ಇಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆಯ ಇಳುವರಿ ಬಂದಿರತಕ್ಕಂಥದ್ದನ್ನು ನಾವು ಇವತ್ತು ರೈತರಿಗೆ ನಾವು ಒಂದು ಮಾಹಿತಿ ಮಾಡ್ತಾಯಿದ್ದೀವಿ. ಬಸವರಾಜರಿಂದ ಪೂರ್ತಿ ಕಂಪ್ಲೀಟಾಗಿ ನಾನು ಅದನ್ನು ಮಾಹಿತಿ ತೊಗೊಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಬಸವರಾಜ್ ಅವರೇ.
ನಮಸ್ಕಾರ ಸರ್.
ಏನು ನೀವು ಈ ನಮ್ಮ ರೈತರನ್ನು ಉದ್ದೇಶಿಸಿ ನೀವು ಇಲ್ಲೇನು ನಿಮ್ಮ ಗಿಡಗಳು ಎಷ್ಟು ಎಷ್ಟು ವರ್ಷ ಇವೆಲ್ಲನೂ ಒಂದು ಸ್ವಲ್ಪ ನಮ್ಗೆ ಡೀಟೇಲ್ ಮಾಹಿತಿಯನ್ನು ಕೊಡಿರಿ.
ಹಾಂ ರೀ, ಹಾಂ ರೀ.
ಯಾವ ವರ್ಷ ಏನು ಮಾಡಿದ್ರಿ ಅಂದ್ರೆ ನೀವು ಇಲ್ಲಿ ನಮ್ಮ ಕೆರನ್ ಮಾರ್ಗದರ್ಶನ ಯಾವಾಗಿಂದ ಪ್ರಾರಂಭ ಮಾಡಿರಿ?
ಕಿರಣ್ ಮಾರ್ಗದರ್ಶನ ನವಂಬರಿಂದ ಪ್ರಾರಂಭ ಮಾಡಿ ಸರ.
ನವಂಬರ್ದಿಂದ ಪ್ರಾರಂಭ ಮಾಡಿ.
ನವಂಬರಿಂದ ಪ್ರಾರಂಭ ಮಾಡಿ ಬಸಿಗಾಲುವೆನ ನವಂಬರ್ ಒಳಗೆ ನಿಮ್ಮ ಮಾರ್ಗದರ್ಶನದೊಳಗೆ ತೆಗ್ಸಿರೋದು ಸರ.
ಹಾಂ, ಹ್ಞೂ
ನಮ್ಗೆ ಯಾರು ಅಷ್ಟೇನು ಐಡಿಯಾ ಇದ್ದಿಲ್ಲ ಸರ ಬಸಿಗಾಲುವೆದ್ದು.
ಹ್ಞೂ
ಆಮೇಲೆ ಕಿರಣ್ ಪ್ರಾಡಕ್ಟನ್ನು ನಾವು ನವಂಬರಿಂದ ಇಲ್ಲಿವರೆಗೆ ಡ್ರೆಂಚಿಂಗ್ ಮೂರು ಡ್ರೆಂಚಿಂಗ್ ಮಾಡಿದ್ದೀವಿ, ಎರಡು ಸ್ಪ್ರೇ ಆಗಿದೆ.
ಉತ್ಪನ್ನ
ಅದರಲ್ಲಿ ದಶಗವ್ಯ, ಪೋಷಕಾಂಶ ದ್ರವ್ಯ, ಡೆತ್ ಎನಿಮಲ್ ಇಷ್ಟು ಕೊಟ್ಟಿದ್ದೀವಿ ಸರ.
ಎಲ್ಲ ಒಂದೊಂದು ಸಲ ಕೊಟ್ಟಿರಿ ಈ ಸಲ?
ಹಾಂ, ಒಂದೊಂದು ಬಾರಿ ಕೊಟ್ಟೆವು ಸರ.
ಹ್ಞೂ
ಸಾಯಿಲ್ ಟೆಸ್ಟ್ ಆಧಾರಿತ ಒಮ್ಮೆ ರಸಗೊಬ್ಬರ ಕೊಟ್ಟಿದ್ದೇವೆ.
ಹ್ಞೂ
ರಿಸಲ್ಟ್ ಚೆನ್ನಾಗಿದೆ ಸರ. ಇದು ನಮ್ಮ ತೋಟದಲ್ಲಿ ಅಣಬೆ ರೋಗ, ಆಮೇಲೆ ಸುಳಿ ರೋಗ, ಆಮೇಲೆ ಪೋಷಕಾಂಶದ ಕೊರತೆಯಿಂದ ಕ್ರಾಸ್ಗಣ್ಣಾಗಿದ್ವು. ರಿಸಲ್ಟ್ ನಮ್ಮ ತೋಟದಲ್ಲಿ ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ನೂರು ಗಿಡಗಳು ಒಂದೊಂದೇ ಗರಿ ಇದ್ದವು ಸರ್. ಅಣಬೆ ರೋಗಕ್ಕೆ ತುತ್ತಾದಂಥವು ಅವೆಲ್ಲ ಕೂಡ ಗಿಡಗಳು ಈ ವರ್ಷ ರಿಕವರಿ ಆಗಿದ್ದಾವೆ, ಚೆನ್ನಾಗದಾವೆ ಸರ.
ಹ್ಞೂ
ಒಳ್ಳೆ ಗಿಡಗಳು ಹಸಿರಾಗಿದ್ದಾವೆ, ಗ್ರೀನಿಶ್ ಆಗಿದ್ದಾವೆ. ಗೊನೆಗಳು ಕೂಡ ಹಿಂದಿನ ವರ್ಷ ಚಿಲ್ಲಿದ್ವು. ಹಿಂದಿನ ವರ್ಷ ನಮ್ಮದು ಬರೀ ಎಪ್ಪತ್ತು ಕ್ವಿಂಟಲ್ ಇಳುವರಿ ಬಂದಿತ್ತು. ಟೋಟಲ್ ಇದು ಹದಿನಾಲ್ಕು ನೂರು ಅಡಿಕೆ ಅಡಿಕೆ ಮರ ಇದೆ. ಅದು ಈ ವರ್ಷದ ನಿರೀಕ್ಷೆ ಒಂದು ಎರಡು ನೂರ ಹತ್ತು ಕ್ವಿಂಟಲ್ ಆಗ್ಬೋದು ಸರ್.
ಈ ವರ್ಷದ ನಿರೀಕ್ಷೆ ಎರಡುನೂರ ಹತ್ತು ಕ್ವಿಂಟಲ್.
ಹಾಂ ರೀ,
ಎರಡುನೂರ ಹತ್ತು ಕ್ವಿಂಟಲ್. ಹಿಂದಿನ ವರ್ಷ ನಿಮ್ದೊಂದು ಎಪ್ಪತ್ತು ಎಪ್ಪತ್ತು ಕ್ವಿಂಟಲ್.
ಎಪ್ಪತ್ತು ಎಪ್ಪತ್ತು ಕ್ವಿಂಟಲ್ ಸರ್. ಹಾಂ ರೀ,
ಹ್ಞೂ, ಎಪ್ಪತ್ತು ಕ್ವಿಂಟಲ್. ನಂತರ ನಾನೇನು ಅಂತೀನಿ ಅಂದ್ರೆ, ಈಗೇನು ನಿಮ್ಮದು ಈ ಹದಿನಾಲ್ಕು ನೂರು ಗಿಡಗಳಿಗೆ ಈ ಸಡನ್ನಾಗಿ ಎಪ್ಪತ್ತು ಕ್ವಿಂಟಲಿಂದ ಎರಡು ನೂರ ಹತ್ತು ಕ್ವಿಂಟಲ್ಲು ಅಂತೇನು ಇವತ್ತು ನಿಮ್ಗೆ ಕಾಣ್ತಾ ಇದೆ.
ಹಾಂ ಹಾಂ ರೀ,
ಈ ಮೊದಲು ನಿಮಗೆ ನೀವು ಯಾವಾಗ ಮೊದಲ ಅಪ್ಲಿಕೇಶನ್ ನೀವೇನು ಮಾಡ್ತಾ ಇದ್ದೀರಿ, ನಮ್ಮಲ್ಲಿ ಬಂದು ಏನು ಮಾರ್ಗದರ್ಶನ ತೊಗೊಂಡ್ರಿ ನೀವು ರಾಣೆಬೆನ್ನೂರಿಗೆ ಬಂದಾಗ, ನಿಮಗೆ ಹಿಂಗೆ ನಂಬಿಕೆ ಇತ್ತ ಎಪ್ಪತ್ತರಿಂದ ಎರಡು ನೂರ ಹತ್ತು ಕ್ವಿಂಟಲಿಗೆ ಇದು ಸಡನ್ನಾಗಿ ಹೋಗುತ್ತಾ ಅಂತೇಳಿ?
ಹಾಂ ಸರ್. ಇಲ್ಲ ಸರ, ಈಗ ಒಂದು ನಾವು ನೂರೈವತ್ತು ಕ್ವಿಂಟಲ್ ಬಂದ್ರೆ ಸಾಕು ಅಂತ ಸರ.
ಹಾಂ
ಆದ್ರೆ ನಿಮ್ಮ ನಿರೀಕ್ಷೆ ಒಳಗೆ ಎರಡು ನೂರ ಹತ್ತು ಕ್ವಿಂಟಲ್ ಹಾಕದ್ ಸರ್.
ಹಾಂ. ನಂತರ ಯಾ ಈಗ ನೀವು ಗೊನೆ ಎಣ್ಸಕ್ಕೆ ಹೇಳಿದ್ದೆ ನಾನು ನಿಮಗೆ.
ಹಾಂ, ಎಣ್ಸಿ ಹೇಳಿ ಸರ್.
ಎಷ್ಟು ಗೊನೆ ಅದಾವೆ ಈಗ ನಿಮಗೆ?
ಎರಡು ಸಾವಿರದ ನೂರು ಗೊನೆ ಇದೆ ಸರ್. ಅವರೇಜ್ ಒಂದು ಹತ್ತು ಕೆ ಜಿ ಗೊನೆಗಳು ಸರ್.
ಹತ್ತು ಕೆ ಜಿ ಗೊನೆಗಳು ಎರಡು ಸಾವಿರದ ನೂರು ಗೊನೆ ಐತಿ ಇದು ಒಟ್ಟು ಟೋಟಲ್ ಹದಿನಾಲ್ಕು ನೂರು ಗಿಡಕ್ಕೆ.
ಹಾಂ, ನೂರು ಗೊನೆ ಐತೆ ಸರ್.
ಈಗ ಮ ಎರಡು ಕೃಷಿ ಮೇಳಕ್ಕೆ ನೀವು ಗೊನೆ ಕೊಟ್ಟಿದ್ರಿ ಈ ಬಾರಿ, ಎಷ್ಟೆಷ್ಟು ತೂಕಿದ್ವು ಅವು?
ಹದಿನಾಲ್ಕು ನೂರು ಗಿಡ ಸರ್ ಗೊನೆ. ಹ್ಞೂ ಸರ್.
ನಾನು ನಿಮಗೆ ಫೋಟೋನ ಕಳಿಸಿದ್ದೆ.
ಒಂದು ಹನ್ನೊಂದುವರೆ ಐತೆ ಸರ, ಒಂದು ಹನ್ಯಾ ಹನ್ನೆರಡು ಕೆ ಜಿ ಐತೆ ಸರ.
ಹಾಂ, ಹನ್ನೆರಡು ಹನ್ನೆರಡು ಕೆ ಜಿ ನಾಲ್ಕುನೂರ ಐವತ್ತು ಗ್ರಾಮ್.
ಹಾಂ ರೀ.
ಹಾಂ,
ಅದು ಈಗ ಒಂದು ಹದಿನೈದು ದಿನದಿಂದನ ಸರ ಕೊಯ್ಕ್ಯಂಡು ಹೋಗಿದ್ದು ಸರ.
ಹ್ಞೂ,
ಅದು ಅಷ್ಟೇನು ಇನ್ನೂ ಬಲ್ತಿದ್ದಿಲ್ಲ ಸರ್ ಹಂಗೆ ಕಾಯಿ.
ಬಲ್ದಿದ್ದಿಲ್ಲ. ಹಾಂ, ಅಂದ್ರೆ ಹದಿಮೂರನೇ ತಾರೀಕಿಗೆ ನಾವು ಕೃಷಿ ಮೇಳ ಎರಡು ಮೂರು ಕೆ ಜಿ ರೈಸ್ ಹಾಕಿದ್ದು.
ಇನ್ನೂ ಇನ್ನೂ ಒಂದು ಎರಡು ಕೆ ಜಿ ಏನೋ ಬರ್ತಿತ್ತು ಸರ್. ಹಾಂ
ಈಗ ಒಂದು ಏನು ನೀವು ಒಂದು ಗೊನೆ ಒಂದು ಗಿಡ ತೋರಿಸಿದ್ರಲ್ಲ, ನೇರ ಆ ಗಿಡದೊಳಗೆ ಎಷ್ಟು ಅಡಿಕೆ ಇರ್ಬೋದು ಅಂತ?
ಹಾಂ ರೀ. ಒಂದು ಅರವತ್ತು ಕೆ ಜಿ ಬರ್ಬೋದು ಸರ್.
ಅರವತ್ತು ಕೆ ಜಿ.
ಅರವತ್ತು ಕೆ ಜಿ ಬರ್ಬೋದು.
ಅರವತ್ತು ಕೆ ಜಿ ಅಂದರೆ ನೀವು ಕೆಲಸ ಮಾಡಿದ್ರೆ ಹಿಂಗೆ ಅಡಿಕೆ ಬರುತ್ತೆ ಅನ್ನೋದಕ್ಕೆ ಅದೊಂದು ಪ್ರೂಫ್ ಅಂದರೂ ಅಡ್ಡಿ ಇಲ್ಲ.
ಹಾಂ, ಬರ್ತದೆ ಸರ್, ಬರ್ತದೆ.
ಹಾಂ, ಬರ್ತೈತಿ. ಅಂದ್ರೆ ನೀವು ಹಂಗಾರೆ ಈ ಎರಡು ಸಾವಿರದ ಒಂದುನೂರು ಗೊನೆಗಳು ಹತ್ತು ಕೆ ಜಿ ಹಿಡಿದ್ರು ನೀವು ಈಗೇನು ಎರಡು ನೂರ ಹತ್ತು ಕ್ವಿಂಟಲ್ ಬರುತ್ತೆ ಅಂತ ಏನೈತಿ, ಇನ್ನೂ ಸಣ್ಣ ಸಣ್ಣ ಗೊನೆಗಳನ್ನು ಬಿಟ್ಟಿರಿ ನೀವು ಎಣಿಕೆ ಒಳಗೆ.
ಎರಡು ಹಾಂ ಹಾಂ ಬಿಟ್ಟವು ಸರ್.
ಹಾಂ ಹಾಂ.
ಅವರೇಜ್ ಐದು ಕೆ ಜಿ ನಾಲ್ಕು ಕೆ ಜಿ ಅವನ್ನೆಲ್ಲ ಏನು ಲೆಕ್ಕ ಮಾಡಿಲ್ಲ ಸರ್ ನಾನು.
ಈಗ ಮೊದಲನೇ ಕೊಯ್ಲು ಎಷ್ಟಾಗೈತೆ ನಿಮ್ಮದು?
ಮೊದಲನೇ ಕೊಯ್ಲು ಒಂದು ಐದು ಕ್ವಿಂಟಲ್ ಆಗೈತೆ ಸರ್.
ಮೊದಲನೇ ಕೊಯ್ಲು ಐದು ಕ್ವಿಂಟಲ್ ಆಗೈತಿ.
ಹಾಂ ಹಾಂ ಬರ್ತಾರೆ ಸರ್, ಇವತ್ತು ಕಟಿಂಗಿಗೆ ಬರ್ತಾರೆ.
ಈಗ ಇವತ್ತೇ ಇವತ್ತು ಎರಡನೇ ಕೊಯ್ಲಿಗೆ ಬರ್ತಾಯಿದ್ದಾರೆ.
ಹಾಂ
ನಿಮ್ಗೆ ನಾನೇನಂತೀನಿ, ನಿಮ್ಮ ಬ್ರದರ್ ನಿಮ್ಮ ಅಣ್ಣ ಇಲ್ಲೆಲ್ಲ ನೀವು ಏನು ಮ್ಯಾನೇಜ್ಮೆಂಟು, ಈ ಬಸಿಗಾಲುವೆ ನಿಮಗೆ ನಾವು ಮೊದಲು ಹೇಳಿದಾಗ ನಿಮಗೇನು ಅನ್ನಿಸ್ತು ಅಂತಂದ್ರೆ, ನಾವು ಈ ಪ್ರದೇಶದೊಳಗೆ ಅಂದಾಗ ಒಣ ಪ್ರದೇಶ ಅಂತಲೇ ನೀವು ಮಾತಾಡ್ತೀರಿ ಎಲ್ಲರೂ.
ಹಾಂ ನಮ್ಮ ಹೌದು ಸರ್, ಹೇಳಿ.
ನಿಮ್ಗೆ ಇಲ್ಲಿ ಬಸಿಗಾಲುವೆ ಅಂತ ಹೇಳಿದಾಗ ನಿಮ್ಗೆ ಏನು ಅನ್ನಿಸ್ತು ಅಂತ?
ಬಸಿಗಾಲುವೆ ಅಂದ್ರೆ ಸರ್ ನಮಗೇನು ಇಲ್ಲಿ ಒಣ ಡ್ರೈ ಲ್ಯಾಂಡ್ ಅಷ್ಟೇನು ಅವಶ್ಯನೇ ಇದ್ದಿಲ್ಲ ಅನ್ನಿಸ್ತು ಸರ.
ಹಾಂ,
ಆದ್ರೆ ಮಾ ಡ್ರಂಚ್ ಮಾಡ್ಸೋ ಮುಂದೆ ಅನುಮಾನದೊಳಗನ ಮಾಡ್ಸಿದ್ದು ಸರ್ ಅದನ್ನು, ಅನುಮಾನದಲ್ಲೇ ಮಾಡ್ಸಿದ್ದು ಸರ್.
ಹನುಮಾನ್ದಾಗ ಮಾಡೀರಿ. ಈಗ ನಿಮ್ಗೆ ಅದ್ರದ್ದು ರಿಸಲ್ಟ್ ಗೊತ್ತಾಗೈತೆ ಅಂತ?
ಹಾಂ, ಈಗ ಗೊತ್ತಾಯ್ತು ಸರ್ ರಿಸಲ್ಟ್.
ಈಗ ಗೊತ್ತಾಗೈತಿ.
ಹಾಂ ರೀ.
ಅಂದ್ರೆ ಮೊದಲು ಹನುಮಾನ್ದಾಗನೇ ನೀವು ಮಾಡೀರಿ, ಅಂದ್ರೆ ಗೈಡ್ ಮಾಡೇವಿ ಅಂತ ಮಾಡೀರಿ, ಒತ್ತಾಯದ ಮೇಲೇ ಮಾಡೈತಿ.
ತಗ್ ಹಾಂ ರೀ. ನಿಮ್ಮ ಒತ್ತಾಯದ ಮೇರೆಗೆ ಮಾಡೀವಿ ಸರ್.
ಅಂದರೆ ಇದು ಒತ್ತಾಯದ ಮೇಲೇ ಆಗಿದೆ. ಅಂದರೆ ನೀವು ಆತ್ಮೀಯ ರೈತ ಬಾಂಧವರು ಇದನ್ನು ಗಮನಿಸ್ಬೇಕು. ಅಂದ್ರೆ ಒತ್ತಾಯದ ಮೇಲೆ ನಾವು ಮಾಡಿಸಿರ್ತೀವಿ ಅಂದ್ರೂ ಅಡ್ಡಿಲ್ಲ. ಈಗ ಆ ಗಿಡಗಳ ಹಸಿರು, ನಂತರ ಅದು ಬೇಸಿಗೆ ಒಳಗೂ ಗಿಡಗಳು ಹಳದಿ ಇರ್ತಾವೆ, ಅಂಥವನ್ನೆಲ್ಲವನ್ನು ಈ ಅಂದ್ರೆ ನೀವು ಡ್ರೈ ಏರಿಯಾ ಅಂತ ಭಾಳ ಜನ ಮಾತಾಡ್ತೀರಿ, ಡ್ರೈ ಅಂತ ಏನಿರಂಗಿಲ್ಲ. ನಾವು ಅಡಿಕೆ ಗಿಡಗಳನ್ನು ಯಾವಾಗ ನಾಟಿ ಮಾಡ್ತೀವಿ ಅದು ನಿಮ್ಗೆ ಏನು ವೆಟ್ ಲ್ಯಾಂಡ ಅದು, ಯಾಕಂದ್ರೆ ಕಂಟಿನ್ಯೂ ನೀವು ನೀರು ಕೊಡ್ತಕ್ಕಂಥದ್ದು.
ಹಾಂ.
ಆಮೇಲೆ ನಿಮಗೆ ನೀರಿನ ಗೈಡ್ಗಳನ್ನು ನಾವು ಹೇಳ್ತಾ ಇದ್ವಿ, ವಾರದಲ್ಲಿ ಬರೀ ನಿಮಗೆ ಒಂದೂವರೆ ಗಂಟೆ ಅಂತ ಎರಡು ಬಾರಿ ಅಥವಾ ಮೂರು ಗಂಟೆ ಒಂದು ಬಾರಿ ನೀರು ಕೊಟ್ಟರು ಸಾಕು ಅಂತೀವಿ.
ಒಂದು ಒಂದೂವರೆ ಗಂಟೆ. ಹೌದು,
ನಿಮ್ಗೆ ಈಗ ತೃಪ್ತಿ ಐತೆ ಆ ನೀರಿನ ವಿಚಾರದೊಳಗೆ ಬಂದರೆ?
ತೃಪ್ತಿ ಐತೆ ಸರ ಈಗ.
ತೃಪ್ತಿ ಐತಿ. ನಂತರ ಈಗ ಇಳುವರಿ ತೃಪ್ತಿ ಐತಿ.
ಹಾಂ ಸರ್.
ಈಗ ನಿಮ್ಮ ಹೆಸರು?
ಮಂಜುನಾಥ್ ಸರ್.
ಮಂಜುನಾಥ್. ನಿಮ್ಗೆ ಅಡಿಕೆ ನೋಡಿ ಖುಷಿ ಆಯ್ತಾ?
ಹಾಂ ಸರ್, ಆಯ್ತು.
ಯಾರು ಈಗ ಬಂದವ್ರು ನಿಮ್ಗೆ ಅಕ್ಕಪಕ್ಕದವ್ರು ಏನಾರ ಈ ಅಡಿಕೆ ನೋಡಿ ಏನಾರ ಮಾತಾಡ್ತಾರ ಅಂತ?
ಚೆನ್ನಾಗೈತಿ ಇದು ಅಂತ ಹೇಳಿ.
ಚೆನ್ನಾಗೈತಿ ಅಂತ ಹೇಳ್ತಾರೆ. ಇನ್ನು ನಂತರ ಅವ್ರ ತಂದೆ ಯಾರು ಅದಾರ? ನಿಮ್ಮ ಹೆಸರು?
ಶಿವಪ್ಪ ರೀ.
ಹಾಂ, ಶಿವಪರೇ.
ಹ್ಞೂ ರೀ.
ಈಗ ನಿಮ್ಗೆ ಹಿಂದಿನ ವರ್ಷ ಅಂತೂ ಎಪ್ಪತ್ತು ಕ್ವಿಂಟಲ್ ಅಡಿಕೆ ಬಂದೈತಿ ಅಂತ ಐತಿ.
ಹ್ಞೂ ರೀ.
ಈಗ ಸಡನ್ನಾಗಿ ಏಳ್ನೂರ ಹತ್ತು ಕ್ವಿಂಟಲ್ ಅಂದರೆ ನಿಮಗೆ ಈ ಈಗ ಏನು ಈ ಪ್ರಾಡಕ್ಟ್ ನೀವು ಬಳಸ್ತಾ ಇದ್ದೀರಿ ಅಥವಾ ನಮ್ಮ ಮಾರ್ಗದರ್ಶನ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಈ ವರ್ಷ ನಮಗೆ ಚಲೋ ಆಗಿ ಚಲೋ ಅನ್ನಿಸ್ತತ್ ರೀ ಈ ವರ್ಷಿನ ಲೆಕ್ಕ ನೋಡಿ.
ಹಂಗೂ ನೀವು ನಮ್ಮ ಪ್ರಾಡಕ್ಟನ್ನು ಮೊದಲು ಬಳಸಿದ್ರಲ್ಲ, ಯಾವ್ಯಾವ ಬೆಳೆ ಮೇಲೆ ಬಳಸಿರಿ?
ಹ್ಞೂ ರೀ. ಗೊಂಜಾಳಕ್ಕೆ ಹಾಕಿದ್ವಿ ರೀ, ಬೆಳ್ಳುಳ್ಳಿಗೆ ಹೊಡೆದವು ರೀ.
ಬೆಳ್ಳುಳ್ಳಿ ಚೆನ್ನಾಗಿ ಅನ್ನಿಸ್ತಾ ಅದರಲ್ಲೇನು
ಒಂದು ಸ್ವಲ್ಪ ಅವಾಗ ಇಳುವರಿ ಚೆನ್ನಾಗಿ ಬರೋವು ರೀ ಅವು.
ಇಳುವರಿ ಚೆನ್ನಾಗಿ ಬರೋದು ಅಂದ್ರೆ ಆ ನಂಬಿಕೆ ನಿಮ್ಗೆ ಮೊದಲಿನಿಂದನೂ ಐತಿ.
ಹ್ಞೂ ರೀ. ನಂಬಿಕೆ ಐತ್ರಿ ನಮಗೆ ಒಟ್ಟು.
ಹಾಂ, ನಿಮ್ಗೆ ಮೊದಲಿನಿಂದನೂ ಮೆಕ್ಕೆಜೋಳದ ಮೇಲೆ ಬಳಸಿರಿ, ಬೆಳ್ಳುಳ್ಳಿ ಮೇಲೆ ಬಳಸಿರಿ, ಅವೆಲ್ಲ ನಂಬಿಕೆ ಐತಿ.
ಹ್ಞೂ ರೀ.
ಅದರ ಆಧಾರಿತನೇ ನೀವು ಅಡಿಕೆಗೆ ಮುಂದುವರೆದಿರಿ.
ಹೌದು ರೀ, ತಗೊಂಡೇವಿ.
ಮತ್ತು ಈಗ ಮ ನಿನ್ನ ಹೆಸರು?
ಮಹಾದೇವ್.
ಮಹಾದೇವ್. ಏನಪ್ಪ ನಿಂಗೆ ಅಡಿಕೆ ನೋಡಿ ಏನು ಅನ್ಸುತ್ತೆ ಅಂತ?
ಏ ಚೆನ್ನಾಗಿ ಅನ್ಸುತ್ತೆ.
ಚೆನ್ನಾಗಿ ಅನ್ಸುತ್ತೆ. ಈಗ ನೀನು ಲಾಸ್ಟ್ ತಮ್ಮಲ್ಲ? ಹಾಂ, ಇವನು ಕೊನೆ ತಮ್ಮ.
ಹ್ಞೂ ರಾಜು ರೀ.
ಮಾ
ನಿಂಗೆ ಏನು ಅನ್ಸುತ್ತಪ್ಪ ಮತ್ತು ಅಡಿಕೆ ಇಷ್ಟೆಲ್ಲ ಚೆನ್ನಾಗಿ ಬಂದಿರೋದು? ಹಾಂ, ಚೆನ್ನಾಗಿದೆ. ಅಂದ್ರೆ ಓವರಾಲ್ ಏನೈತಿ ಅಂದರೆ ಎಲ್ಲ ಟೋಟಲ್ ಇಲ್ಲಿರ್ತಕ್ಕಂಥ ಏನು ಅವ್ರದ್ದು ಫ್ಯಾಮ್ಲಿ ಏರಿಯಾ ಎಲ್ಲರೂ ಅಂದ್ರೆ ಅವರೆಲ್ಲರಿಗೂ ಇದು ಇಷ್ಟ ಆಗೈತಿ ಅಡಿಕೆ ನೋಡಿ. ಈಗ ನಿಮ್ಮದು ಟೋಟಲ್ ಈಗ ಎಪ್ಪತ್ತು ಕ್ವಿಂಟಲಿಂದ ಇನ್ನೂರ ಹತ್ತು ಕ್ವಿಂಟಲಿಗೆ ಇದು ಇಳುವರಿ ಏನು ಜಂಪ್ ಆಗೈತಲ್ಲ, ಈಗ ನೀವು ಟೋಟಲ್ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ರಿ ಅಂತ ಅಂದ್ರೆ ಈ ಹದಿನಾಲ್ಕು ನೂರು ಗಿಡಗಳಿಗೆ ಈ ವರ್ಷ ನೀವು ಯಾ ಮೂರು ಡ್ರಂಚಿಂಗ್ ಮಾಡಿರಿ, ಎರಡು ಸ್ಪ್ರೇ ಮಾಡಿರಿ, ಇದೆಲ್ಲ ಸೇರಿ ಎಷ್ಟು ಇನ್ವೆಸ್ಟ್ಮೆಂಟ್ ಆಯ್ತು ನಿಮ್ಗೆ?
ಹ್ಞೂ ಸರ್. ಹಾಂ ಸರ್. ಒಂದು ಎಂಬತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡೀವಿ ಸರ್.
ಎಂಬತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿರಿ ಟೋಟಲ್.
ಹಾಂ, ಟೋಟಲ್ ಸರ್.
ಇದ್ರ ಜೊತೆಗೆ ಏನಾರ ಸಗಣಿ ಗೊಬ್ಬರ ಹಾಕ್ತೀರಿ ಹೆಂಗೆ ನೀವು?
ಸಗಣಿ ಗೊಬ್ಬರ ಮನಿದು ಹಾಕ್ತೇವೆ ಸರ್. ಒಂದು ಪ್ರತಿ ಎಕ್ರೆಗೆ ಒಂದು ಎರಡು ಎರಡು ಟ್ರಿಪ್ ಕೊಡ್ತೀವಿ ಸರ್.
ಎಷ್ಟು ಹಾಕ್ತೀರಿ? ಎಕರೆಗೆ ಒಂದು ಎರಡು ಎರಡು ಟ್ರಿಪ್ ಸಗಣಿ ಗೊಬ್ಬರನೂ ಹಾಕ್ತೀರಿ.
ಹಾಂ,
ಒಂದು ಸಲ ದಶಗವ್ಯ ಹಾಕಿರಿ, ಒಂದು ಸಲ ಪೋಷಕಾಂಶ ದ್ರವ್ಯ ಹಾಕಿರಿ, ಒಂದು ಸಲ ಡೆತ್ ಅನಿಮಲ್ ಹಾಕಿರಿ.
ಪೋಷಕಾಂಶ. ಹಾಂ ರೀ.
ಅವಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅವ್ನು ತಯಾರು ಮಾಡೋಕೆ?
ಒಂದು ಬ್ಯಾರಲ್ಲಿ ಡೆತ್ ಮೇಲೆ ಒಂದು ಹತ್ತು ಸಾ ಹತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡೇವಿ ಸರ.
ಡೆತ್ ಎನ್ಮಲ್ಲಿ ಒಂದು ಬ್ಯಾರಲ್ ತಯಾರು ಮಾಡೋಕೆ ಒಂದು ಹತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿ.
ಡೆತ್ ಹತ್ತು ಸಾವಿರ ಹಾಂ.
ಮತ್ತು ಇದಕ್ಕೆ ದಶಗವ್ಯ
ದಶಗವ್ಯಕ್ಕೆ ಒಂದು ಹನ್ನೆರಡು ನೂರು ರೂಪಾಯಿ ಖರ್ಚು ಇನ್ವೆಸ್ಟ್ಮೆಂಟ್ ಸರ್.
ಹನ್ನೆರಡು ನೂರು ರೂಪಾಯಿ ದಶಗವ್ಯಕ್ಕೆ ಇನ್ವೆಸ್ಟ್ಮೆಂಟ್. ಇದು ಪೋಷಕಾಂಶ ದ್ರವ್ಯ ಮಾಡಿದರೆ
ಪೋಷಕಾಂಶ ದ್ರವ್ಯಕ್ಕೆ ಸರ ಅದು ಎರಡು ನೂರು ಲೀಟ್ರ್ ಹೆಚ್ಚು ಕಡಿಮೆ ಒಂದು ಹದಿನೈದು ಸಾವಿರ ಇನ್ವೆಸ್ಟ್ಮೆಂಟ್ ಐತೆ ಸರ್.
ಅದಕ್ಕೂ ಒಂದು ಹದಿನೈದು ಸಾವಿರ.
ಹಾಂ
ಅಂದರೆ ನೀವು ಟೋಟಲ್ ಇವೆಲ್ಲ ಏನು ದ್ರಾವಣಗಳನ್ನು ತಯಾರು ಮಾಡತ್ತೀರಿ, ಅದು ಇದು ಎಲ್ಲ ಸೇರಿದ್ರೆ ಒಂದು ಒಂದೂವರೆ ಲಕ್ಷ ಅನ್ಬೋದಲ್ಲ?
ಹಾಂ ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ ಟೋಟಲ್. ಒಂದೂವರೆ ಲಕ್ಷದ ಇನ್ವೆಸ್ಟ್ಮೆಂಟನ್ನು ಈ ವರ್ಷ ಹದಿನಾಲ್ಕು ನೂರು ಗಿಡಕ್ಕೆ ಇವ್ರು ಮಾಡಿದ್ದಾರೆ. ನಂತರ ಇಲ್ಲಿ ಎಪ್ಪತ್ತು ಕ್ವಿಂಟಲಿಂದ ಡೈರೆಕ್ಟ್ ಎರಡು ನೂರ ಹತ್ತು ಕ್ವಿಂಟಲಿಗೆ. ನಂತರ ಆಸಕ್ತರು ಈ ಪ್ಲಾಟನ್ನು ವಿಸಿಟ್ ಮಾಡ್ಬೋದು. ನಿಯರ್ ರಾಣೆಬೆನ್ನೂರಿನವ್ರು ಏನಿದ್ದಾರೆ, ಎರಡನೇ ಕೊಯ್ಲು ಇದೆ ಇವತ್ತು, ಎರಡನೇ ಕೊಯ್ಲು ಆಗಿರುತ್ತೆ. ಅದಾದಮೇಲೆ ಬಂದು ನೀವು ಟೋಟಲ್ ಎಲ್ಲನೂ ಅವ್ರ ಕಡೆ ಡಿಟೇಲ್ ಮಾಹಿತಿಯನ್ನು ನೀವು ಪಡಿಬೋದು. ಯಾಕೆಂದರೆ ಇಲ್ಲೇನವರು ವರ್ಕ್ ಮಾಡಿದ್ದಾರೆ ಅವ್ರ ಹತ್ರ ಎಲ್ಲನೂ ಇದೆ. ಮ ಇದರಲ್ಲಿ ಅವರು ಡೆತ್ ಎನ್ಮಲ್ಲಿ ಏನು ಮಾಡಿದರು, ಇದನ್ನೆಲ್ಲ ಏನು ಮಾಡಿದರು, ಅವೆಲ್ಲ ಬ್ಯಾರಲ್ಗಳನ್ನು ನಿಮಗೆ ವೀಡಿಯೋದಲ್ಲಿ ನಾವೆಲ್ಲ ಶೇರ್ ಮಾಡ್ತೀವಿ. ನಂತರ ಈ ಪ್ರದೇಶದೊಳಗೆ ಅಂದರೆ ಇಲ್ಲಿ ಸದ್ಯದ್ರೊಳಗೆ ಇಷ್ಟು ಅಡಿಕೆ ಬೆಳೆದವರು ನಿಯರೆಸ್ಟ್ ರಾಣೆಬೆನ್ನೂರಿನೊಳಗೆ ನನ್ನ ಪ್ರಕಾರ ರೇರ್ ಅಂತ ಹೇಳ್ತೀನಿ. ಯಾಕಂದರೆ ನಾನು ಇಷ್ಟ ವೀಡಿಯೋಗಳನ್ನು ಇಷ್ಟೆಲ್ಲ ಪ್ಲಾಟ್ಗಳನ್ನು ನಾನು ಮಾಡ್ತಾಯಿರ್ತೀನಿ. ಹಾಗೇನಾದರೂ ಮತ್ತು ಅಂಥವು ಯಾವಾದರೂ ಪ್ಲಾಟ್ಗಳು ಈ ಟೈಪ್ ಮಾಡಿದರೆ ನೀವು ರೈತರು ಬೇರೆದವ್ರಿಗೆ ಇದನ್ನು ಶೇರ್ ಮಾಡಬೇಕು. ಇಷ್ಟು ಅಡಿಕೆ ಬರುತ್ತೆ ಅನ್ನೋದು ಎಲ್ಲರ ಗಮನಕ್ಕೂ ಬರಬೇಕು. ಈ ಏನು ಈ ರೈತ ಕುಟುಂಬದವರು ಇಷ್ಟೆಲ್ಲ ಡೆಡಿಕೇಟೆಡ್ ಆಗಿ ಅಂದ್ರೆ ನಾವು ಮಾಹಿತಿ ಮಾಡಿರ್ತಕ್ಕಂಥದ್ದು. ನಂತರ ಡ್ರಿಪ್ ಟು ವಿಂಕ್ಲರ್ನು ಇಲ್ಲಿ ಹೋಗಿದೆ. ಈ ವಿಂಕ್ಲರ್ದ ಜೆಟ್ ಏನಿದೆ ಅದನ್ನು ನೀವೆಲ್ಲರೂ ಗಮನಿಸ್ರಿ. ನಂತರ ನೀರನ್ನು ಮಿತವಾಗಿ ಹಿತವಾಗಿ ಬಳಸ್ತಕ್ಕಂಥದ್ದು. ಈ ಎಲ್ಲ ಮಾಹಿತಿ ಮಾಡಿರ್ತಕ್ಕಂಥ ಈ ತಂಡದವ್ರಿಗೆಲ್ಲರಿಗೂ ಧನ್ಯವಾದಗಳು.
ಬಸವರಾಜ್ ಅವರ, ಇದೇನು?
ಇದು ಡೆತ್ ಅನಿಮಲ್ ಸರ.
ಹ್ಞೂ, ಡೆತ್ ಅನಿಮಲ್ ಅಂದರೆ ಏನು? ಆಕಳ ಹಾಕಿದ್ರ ಅಥವಾ ಯಾವುದು?
ಹಾಂ ಸರ, ಕರ ಸರ.
ಆಕಳ ಕರನ? ಹಾಂ, ಎಷ್ಟು ದಿನ ಇದನ್ನು ಮಾಡಿದ್ರಿ ಇದು?
ಇದು ಮೂರು ತಿಂಗಳು ಒಟ್ಟು ಓಪನ್ ಮಾಡಂಗಿಲ್ಲ ಸರ.
ಹ್ಞೂ
ಮೂರು ನಾಲ್ಕು ತಿಂಗಳು ಆಗ್ಯದ ಸರ, ಕಂಪ್ಲೀಟ್ ಆಗ್ಯದ ಸರ. ಈಗ ರೆಡಿ ಐತೆ
ಹ್ಞೂ ಈಗ ಈಗ ಫಸ್ಟ್ ಟೈಮ್ ಮಾಡಿದ್ದ ಅಥವಾ ನೆಕ್ಸ್ಟ್ ಯಾವಾಗಾರ ಹಿಂದೆ ಮಾಡಿದ್ರಾ?
ಅಲ್ಲೇ ಮಾಡಿದ್ದು ಸರ.
ಮಾಡಿದ್ರಾ?
ಇದು ಎರಡನೇ ಇದು ಸರ್.
ಹ್ಞೂ, ಇದು ಏನಕ್ಕೆ ನೀವು ಮಾಡ್ತಾರೆ?
ಅಡಿಕೆ ಅಡಿಕೆ ಒಳ್ಳೆ ಚೆನ್ನಾಗಿ ಸೈಜ್ ಬರ್ತದೆ ಸರ. ಗೊನೆಗಳು ಚೆನ್ನಾಗಿ ಬರ್ತಾವೆ ಸರ್. ಚಿಲ್ ಗೊನೆ ಬರೋಲ್ಲ, ಇಲ್ಲ ಯಾವುದೇ ಥರದ ರೋಗ ಬರೋಲ್ಲ. ಎಲೆ ಚುಕ್ಕೆ ರೋಗ ಆಯ್ತು, ಇವು ಯಾವುದೇ ರೋಗ ಬರಲ್ಲ ಸರ್.
ಈಗ ಮತ್ತೆ ಏನೇನು ಮಾಡ್ತೀರಿ ನೀವು? ಯಾವ್ಯಾವ ಪ್ರಾಡಕ್ಟನ್ನು ಮಾಡ್ತೀರಿ ಇಲ್ಲಿ?
ಇಲ್ಲಿ ಇದು ಡೆತ್ ಅನಿಮಲ್ ಐತೆ ಸರ, ದಶಗವ್ಯ ಐತೆ ಸರ್, ಆಮೇಲೆ ಪೋಷಕಾಂಶ ದ್ರವ್ಯ ಐತೆ. ಸಚಿನ್ ಸರ್ ಮಾರ್ಗದರ್ಶನಲ್ಲೇ ಮಾಡಿದ್ದು ಸರ್. ನಮಗೆ ಇವು ಯಾವಾಗ ಮಾಡಿಲ್ಲ ಸರ್.
ಹ್ಞೂ,
ಅವು ಒಂದು ಇವು ಡೆತ್ ಅನಿಮಲ್, ಪೋಷಕಾಂಶ ದ್ರವ್ಯ, ಆಮೇಲೆ ಕೃಣಪಜಲ ಅಂದ್ರೆ ಏನಂತಂದು ಗೊತ್ತಿರಲಿಲ್ಲ ಸರ್, ಅವರ ತಿಳಿಸಿದ್ದು.
ಓಕೆ, ಇದನ್ನೆಲ್ಲ ನೀವು ಇಲ್ಲೇ ರೆಡಿ ಮಾಡ್ಕೊತಾ ಇದ್ರಿ?
ಹಾಂ, ಇಲ್ಲೇ ರೆಡಿ ಮಾಡ್ತಾರೆ ಸರ್.
ಓಕೆ, ಇದರಿಂದ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪ್ರಾಡಕ್ಟ್ ಚೆನ್ನಾಗಿದೆ ಸರ. ಅದ್ರ ಜೊತೆ ಜೊತೆಗೇನ ಸಚಿನ್ ಸರ್ ಒಳ್ಳೆ ಚೆನ್ನಾಗಿ ಹೇಳ್ತಾರೆ ಸರ, ಮಾಡಿರಿ ಅಂದು. ರಿಸಲ್ಟ್ ಚೆನ್ನಾಗಿದೆ. ನಾವು ನವಂಬರಿಂದ ಯೂಸ್ ಮಾಡಿದ್ದೇವೆ. ಇನ್ನೂ ಹತ್ತು ಹನ್ನೊಂದು ತಿಂಗ್ಳಿಗೆ ಇಷ್ಟು ರಿಸಲ್ಟ್ ಬಂದಿದೆ. ಇನ್ನು ಮುಂದಿನ ಚೆನ್ನಾಗಿ ಬರ್ಬೋದು ಅಂತ ನಮ್ಮ ಅನಿಸಿಕೆ ಸರ. ಮಾಡ್ಬೋದು ಸರ ರೈತ್ರಿಗೆ.
ಮೂರು ತಿಂಗಳು ಆಗೈತೆ ಸರ. ಈಗ ರೆಡಿ ಐತೆ ಸರ್.
ಇದಾ?
ಹಾಂ, ರೆಡಿ ಐತೆ ಸರ.
ಹ್ಞೂ ಹ್ಞೂ ಏನು ಆಕಳ ಕರ ಹಾಕಿದರೆ ಏನು?
ಹಾಂ, ಆಕಳ ಕರ ಸರ. ಅಪ್ಲಿಕೇಶನ್ ಮಾಡ್ಬೋದು ಸರ್ ಈಗ.
ಹಾಂ, ಇದನ್ನ ಹೆಂಗೆ ಇದನ್ನು ಮಾಡ್ತೀರಿ? ಒಂದು ಡ್ರಮ್ಮಿಗೆ ಎಷ್ಟು ಬ್ಯಾ
ಇದು ಸರ ಡ್ರಮ್ ಇದಕ್ಕೆ ಹತ್ತು ಕೆ ಜಿ ಸಗಣಿ ಸರ, ಹತ್ತು ಲೀಟ್ರ್ ಗೋಮೂತ್ರ, ಒಂದು ಹತ್ತು ಲೀಟ್ರ್ ಮಜ್ಜಿಗೆ, ಒಂದು ಹತ್ತು ಕೆ ಜಿ ಬೆಲ್ಲ, ಪಪ್ಪಾಯ ಹಣ್ಣು ಮೂರು ಕೆ ಜಿ, ಆಮೇಲೆ ಮೂರು ಕೆ ಜಿ ಬಾಳೆಹಣ್ಣು, ಯೂನಿಯಂಜಮ್ ಟ್ಯಾಬ್ಲೆಟ್ಸ್ ಇಷ್ಟನ್ನು ಇದ್ರೊಳಗೆ ಹಾಕೀವಿ ಸರ್. ಇದನ್ನು ನಮ್ಮ ಒಟ್ಟು ಮೂರು ತಿಂಗಳು ಓಪನ್ ಮಾಡಂಗಿಲ್ಲ ಸರ್.
ಹ್ಞೂ ಮೂರು ತಿಂಗಳಾದಮೇಲೆ ಈಗ ಸ್ಪ್ರೈ ಮಾಡೋದಾದ್ರೆ ಇದು ಇದು ಹೆಂಗೆ ಮಾಡ್ತೀರಿ ಇದನ್ನು?
ಇಷ್ಟು. ಹಾಂ ರೀ, ಸ್ಪ್ರೇ ಮಾಡಂಗಿಲ್ಲ ಸರ್ ಇದನ್ನು.
ನೆಲಕ್ಕೆ ಡ್ರೆಂಚಿಂಗ್ ಮಾಡಿ.
ಪ್ರತಿ ಎರಡು ನೂರು ಲೀಟ್ರ್ ಬ್ಯಾರಲ್ಗೆ ಇದನ್ನ ಇಪ್ಪತ್ತು ಲೀಟ್ರ್ ಹಾಕ್ಯಂಡು ಸರ ಪ್ರತಿ ಗಿಡಕ್ಕೆ ಒಂದು ಲೀಟ್ರ್ ಅಂತ ಅಪ್ಲಿಕೇಶನ್ ಮಾಡ್ತೇವೆ ಸರ್.
ಇದೇನು
ದಶಗವ್ಯ ಸರ್ ಇದು.
ದಶಗವ್ಯ? ಇದು ಪೋಷಕಾಂಶ ದ್ರವ್ಯನಾ?
ಹೌದು ಸರ್, ಅದ ಪೋಷಕಾಂಶ ಸರ್.
ಓಕೆ. ಈಗ ದಶಗವ್ಯ ಮಾಡೋದು ಉದ್ದೇಶ
ಉದ್ದೇಶ ಅಂದ್ರೆ ಸರ ಅಡಿಕೆ ಗಿಡಗಳಿಗೆ ಒಳ್ಳೆ ಇದು ಪೋಷಕಾಂಶಗಳ ಕೊರತೆ ಆದ್ರೆ ಆಮೇಲೆ ಎರೆಹುಳಗಳನ್ನು ಅಟ್ರ್ಯಾಕ್ಟ್ ಮಾಡ್ತಕ್ಕಂಥ ಇದು ಕೆಪಾಸಿಟಿ ಇದರಲ್ಲಿ ಐತೆ ಸರ್ ದಶಗವ್ಯದಲ್ಲಿ.
ಅಂದರೆ ಇದನ್ನು ಇದು ಇದರಿಂದ ಈಗ ಟೋಟಲ್ ನಿಮ್ಮ ಇಡೀ ಇದನ್ನು ಸಾವಯವ ಮಾಡ್ತಾಯಿದ್ದೀರಿ.
ಸಾವಯವದಲ್ಲೇ ಮಾಡ್ತಾಯಿದ್ದೀವಿ ಸರ್. ಸಚಿನ್ ಸರ್ ಮಾರ್ಗದರ್ಶನದಲ್ಲೇ, ಕೆರನ್ ಮುಖ ಸಮ್ಮುಖದಲ್ಲಿ ಸಾವಯವದಲ್ಲಿನೇ ಮಾಡ್ತಾಯಿದ್ದೇವೆ ಸರ್.
ಓಕೆ ಓಕೆ ಸಾವಯವದಲ್ಲೂ ನೀವು ಇಷ್ಟು ದೊಡ್ಡ ಪ್ರಮಾಣದ ಇಳುವರಿ ತೆಗಿಬೋದು ಅನ್ನೋದನ್ನು ಸಾಬೀತುಪಡಿಸ್ತಾ ಇದ್ದೀರಿ.
ಹಾಂ ರೀ, ಟೊ ಇದು ಜೀರೋ ಕಲ್ಟಿವೇಷನ್ ಸರ್.
ಓಕೆ.
ಹದಿಮೂರು ವರ್ಷ ಜೀರೋ ಕಲ್ಟಿವೇಷನ್, ಯಾವುದೇ ರೀತಿ ಕಳೆನಾಶಕವನ್ನು ಏನು ಬಳಸಂಗಿಲ್ಲ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ದಶಗವ್ಯಕ್ಕೆ ಒಂದು ಹತ್ತು ಹತ್ತು ಕೆ ಜಿ ಸಗಣಿ ಸರ, ಒಂದು ಹತ್ತು ಲೀಟ್ರ್ ಗೋಮೂತ್ರ, ಹತ್ತು ಲೀಟ್ರ್ ಮಜ್ಜಿಗೆ, ಒಂದು ಕೆ ಜಿ ಜೇನುತುಪ್ಪ, ಮೂರು ಕೆ ಜಿ ಬೆಲ್ಲ, ಮೂರು ಕೆ ಜಿ ಬಾಳೆಹಣ್ಣು ಪೇಸ್ಟ್ ಇಷ್ಟು ಇದ್ರೊಳಗೆ ಐತಿ.
ಹಾಂ
ಇಷ್ಟು ಹಾಕಿದ್ರೆ ಹದಿನೈದು ದಿನದೊಳಗೆ ಹದಿನೈದು ದಿನ ಮಟ್ಟ ಪ್ರತಿದಿನ ಮೂರು ಬಾರಿ ಕೈ ಆಡ್ಬೇಕು ಸರ್.
ಓಕೆ. ಎಷ್ಟು ದಿನ ಎಷ್ಟು ದಿನ ಹದಿನೈದು ದಿನಕ್ಕೆ ರೆಡಿ ಆಗುತ್ತಾ?
ಹಾಂ, ಹದಿನೈದು ದಿನಕ್ಕೆ ರೆಡಿ ಆಗುತ್ತೆ ಪ್ರತಿ ಎರಡು ನೂರು ಗಿಡಕ್ಕೆ ಪ್ರತಿ.
ಇದನ್ನು ನೀವು ಈಗ ರೆಗ್ಯುಲರ್ ಮಾಡ್ತೀರಾ?
ಹಾಂ, ರೆಗ್ಯುಲರ್ ಇಪ್ಪತ್ತು ರೆಗ್ಯುಲರ್ ಇಪ್ಪತ್ತು ಎರಡು ಬಾರಿ ಕೊಟ್ಟಿದ್ವಿ ಸರ್.
ವರ್ಷದಲ್ಲಿ ಎಷ್ಟು ಸರಿ ಕೊಡ್ತೀರಿ? ಎರಡು ಬಾರಿ.
ಹಾಂ
ಆರು ತಿಂಗಳಿಗೆ ಒಂದು ಸರಿ ಕೊಡ್ತೀರಾ?
ಹಾಂ, ಆರು ತಿಂಗಳು ಒಮ್ಮೆ ಕೊಡ್ತೇವೆ ಸರ್. ಪೋಷಕಾಂಶ ದ್ರವ್ಯ ಸರ್.
ಇದು?
ಹಾಂ,
ಹ್ಞೂ. ಎಷ್ಟು ಲೀಟ್ರ್ ಮಾಡಿರಿ ಇದು?
ಇದು ಆರುನೂರು ಲೀಟ್ರ್ ರೆಡಿ ಸರ್.
ಆರುನೂರು ಲೀಟ್ರು.
ಹಾಂ ರೀ.
ಓಕೆ. ಈಗ ಇದೆಲ್ಲ ಒಟ್ಟಿಗೆ ಕೊಡ್ತೀರಾ ಅಥವಾ ಡಿಫ್ರೆನ್ಸ್ ಡಿಫ್ರೆನ್ಸಲ್ಲಿ ಕೊಡ್ತೀರಾ?
ಇಲ್ಲ ಇಲ್ಲ ಸರ್, ಅಷ್ಟು ಮಿಕ್ಸ್ ಮಾಡ್ತೇವೆ ಸರ್.
ಅಷ್ಟು ಮಿಕ್ಸ್ ಮಾಡಿ ಒಟ್ಟಿಗೆ ಕೊಡ್ತೀರಿ?
ಹಾಂ, ಪ್ರತಿ ಇದನ್ನು ಇಪ್ಪಿಪ್ಪತ್ತು ಲೀಟ್ರ್ ಸರ್ ಬ್ಯಾರಲ್ಲಿ.
ಹಾಂ, ಓಕೆ
ಕಾಳುಗಳು ಸರ್.
ಓಕೆ. ಈ ಇದರಿಂದ ಏನು ಅಂದರೆ ಈಗ ಈಗ ರೈತರು ಬರೇ ಆಯಾ ಟೈಮಿಗೆ ಕೆಲಸ ಮಾಡೋದಲ್ಲ, ರೆಗ್ಯುಲರಾಗಿ ಈ ಥರದ್ದೆಲ್ಲ ಮಾಡ್ಕೊಂಡ್ರೆ ಇನ್ನೂ ಹೆಚ್ಚು ಇಳುವರಿ ಪಡಿಬೋದಂತ.
ಇನ್ನೂ ಹೆಚ್ಚಿನ ಇಳುವರಿ ಪಡಿಬೋದು ಸರ್.
ಹ್ಞೂ. ಈಗ ನಿಮ್ಮ ಥರ ಯುವಕರಿಗೆ ಈಗ ಭಾಳಷ್ಟು ಜನ ಅಲ್ಲಿ ಇಲ್ಲಿ ಕೆಲಸ ಅಂತ ಮಾಡ್ತಾರೆ, ಮನೇಲಿ ಜಮೀನಿದ್ರು ಸಮೇತನೂ ಅವರು ಆಸಕ್ತಿ ತೋರಿಸಲ್ಲ.
ಹಾಂ ರೀ.
ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಜಮೀನು ಜಮೀನು ಮುಂದೆ ಏನು ಯಾವುದೇ ಯಾವ ಕೆಲಸನೂ ಅಷ್ಟೇನು ಖುಷಿನ ಅನ್ಸಲ್ಲ ಸರ. ಇಷ್ಟೊಂದು ಫ್ರೀಡಮ್ನ ಯಾವುದು ಇರಲ್ಲ ಸರ.
ಓಕೆ.
ಆಮೇಲೆ ಈಗ ಈಗ ನಿಮಗೆ ಈ ಟೋಟಲ್ ಇದು ಎಷ್ಟು, ಮೂರು ಎಕರೆನಾ?
ಎರಡು ಎಕರೆ ಸರ್ ಇದು.
ಎಷ್ಟು ಗಿಡ ಇದೆ?
ಹದಿನಾಲ್ಕು ನೂರು ಗಿಡ ಐತೆ ಸರ್.
ಹದಿನಾರು ನೂರು ಗಿಡ.
ಹಾಂ
ಅಂದರೆ ಎರಡು ಎಕರೆಗೆ ಅಂದಾಜು ಈಗ ನೂ ಇನ್ನೂರ ಹತ್ತು ಕ್ವಿಂಟಲ್ ಅಂತ ಹೇಳಿದರೆ ಇನ್ನೂರ ಹತ್ತು ಕ್ವಿಂಟಲಿಗೆ ಎಷ್ಟಾಗ್ಬೋದು ಅಮೌಂಟು?
ಹಾಂ ಏನು ಅಮೌಂಟು ಒಂದು ಹದಿನಾರು ಲಕ್ಷ ಆಗ್ಬೋದು ಸರ್. ಈಗಿನ ರೇಟಿಗೆ ಒಂದು ಹದಿನಾರು ಲಕ್ಷ ಸರ್.
ಹದಿನಾರು ಲಕ್ಷ. ಓಕೆ ಓಕೆ ಈಗ ಎರಡು ಎಕರೆದಲ್ಲೇ ಹದಿನಾರು ಲಕ್ಷ ಬರೀ ಅಡಿಕೆಯಲ್ಲೇ ದುಡಿಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀರಿ.
ಹೌದು sir.
Okay okay sir, okay, thank you sir.